ಏನ್ಲಾ? ಏ, 10 ರೂಪಾಯಿಗೆ ಎಷ್ಟು ಬರ್ತಾವ ಅಷ್ಟು ತಗೋಬಾ. ಹಾಂ ಹಾಂ, ಕಾಫಿ ಪುಡಿ ತರಕ್ಕೆ ಹೋಯ್ತವ್ರೆ. Welcome to sakkarenadukempa YouTube channel. Cement ಅಂದರೆ ಕೆಲಸದವರು ಬರ್ತಾರೆ ಅನ್ನೋದು ಕನ್ಫರ್ಮ್ ಮಾಡಿಕೊಂಡು ಸಿಮೆಂಟ್ನ ತರಿಸ್ಬೇಕು. ಯಾಕೆಂತಂದರೆ ಅವರು ಈಗ ಬರ್ತೀವಿ ಅಂತ ಅಂದ್ಬಿಟ್ಟು ತರಿಸ್ಬಿಟ್ಟು ಆಮೇಲೆ ಬರದೆ ಹೋದರೆ ಅವೆಲ್ಲ ಸುಮ್ಮನೆ ವೇಸ್ಟ್ ಆಗೋಯ್ತವೆ. ಆಮೇಲೆ ಜಾಸ್ತಿ ದಿನ ಮಡಿಕೊಳ್ಳುವಂಗಿಲ್ವಲ್ಲ, ಅದಕ್ಕೋಸ್ಕರ ಅವರು ಕನ್ಫರ್ಮ್ ಆದಮೇಲೆ ಒಂದು ಜಸ್ಟ್ ಸುಮ್ಮನೆ ಒಂದು 25 ಮೂಟೆ ಅಷ್ಟೇ ಈಗ ಸ್ಟಾರ್ಟಿಂಗು ನಾನು ಸಿಮೆಂಟ ತರಿಸಿರುವಂಥದ್ದು. ಮೊದಲು ಡಾಲ್ಮಿಯಾ ಹಾಕ್ಸ್ತಿದ್ದೋ, ಅವ್ರಿಗೆ ಫೋನ್ ಮಾಡಿದೆ. ಈ ಸಲ ಅಲ್ಟ್ರಾಟೆಕ್ ಏನೋ ತರಿಸವ್ರೆ. ಹಾಕು ಈಕು ರೇಟು ಜಾಸ್ತಿ ಆಗೈತೆ, ಒಂದು 40 ರೂಪಾಯಿ ರೇಟ್ ಜಾಸ್ತಿ ಆಗ್ಬಿಟ್ಟೈತೆ ಮೊದಲಿಗೂ ಈಕ್ಕೂ ಸಿಮೆಂಟ್ ರೇಟು. ಮೊದಲು ಕಮ್ಮಿ ಇತ್ತು, ಏನೂ ಮಾಡೋಕ್ಕಾಯ್ಕಿಲ್ಲ. ಕೆಲಸದವ್ರು ಯಾವಾಗ ಬಂದು ಸ್ಟಾರ್ಟ್ ಮಾಡ್ತಾರೋ ಆವಾಗ ತರಿಸ್ಕೋಬೇಕಲ್ವ ನಾವು ಕೂಡ. ಆಮೇಲೆ ಮನೇಲಿ ಅಡುಗೆ ಬೆಳಗ್ಗೆ ಟೈಮು ಮಕ್ಕಳು ಇವರೆಲ್ಲ ಕಟ್ಕೊಂಡು ಅಡುಗೆ ಮಾಡೋಕ್ಕಾಗಲ್ಲ ಅನ್ನೋ ಕಾರಣಕ್ಕೋಸ್ಕರ ಇಲ್ಲಿ ಸುಂಕತಣ್ಣವರಲ್ಲಿ ಇಡ್ಲಿ ಚೆನ್ನಾಗಿ ಕೊಡ್ತಾರೆ ಅಂತ ಅಂದ್ಬಿಟ್ಟು, ಅಂದರೆ ಅವರು ಇಡ್ಲಿ ಕೇಳಿದ್ರೆ ಇಡ್ಲಿ, ರೈಸ್ ಬಾತ್ ಕೇಳಿದ್ರೆ ರೈಸ್ ಬಾತು, ಕುಸ್ಕ ಕೇಳಿದ್ರೆ ಕುಸ್ಕ, ಈ ಥರ ತಂದು ಕೊಡುವಂಥದ್ದು. ಬಾತು ಈ ಅಜ್ಜಿಯವರು ಚೆನ್ನಾಗಿ ಮಾಡ್ತಾರೆ. ಬಾತ್ ಆಗಿರ್ಬೋದು, ಇಡ್ಲಿ ಆಗಿರ್ಬೋದು. ಇಡ್ಲಿ ಬಂದು 9 ಇಡ್ಲಿ ಕೊಡ್ತಾರೆ 30 ರೂಪಾಯಿಗೆ 9 ಇಡ್ಲಿ, 25 ರೂಪಾಯಿಗೆ 7 ಇಡ್ಲಿ, ಈ ಥರ ವಡೆ ಎಲ್ಲನ ಹಾಕಿರ್ತಾರೆ. ತುಂಬ ಚೆನ್ನಾಗಿರ್ತದೆ ಮಾತ್ರ. ಇಲ್ಲಿ ಸುಮಾರು ರೆಗ್ಯುಲರಾಗಿ ನಾನು ಒಂದು 3 ದಿನ ತಂದು ಕೊಟ್ಟೆ. 3 ದಿನ ಚೆನ್ನಾಗೈತೆ ಅಂತ ಅಂತಾರೆ. ಮಾತ್ರ ಒಬ್ಬರು ತಿನ್ನೋಕ್ಕಾಗಲ್ಲ. 9 ಇಡ್ಲಿ ಅಂತಂದರೆ ಆರಾಮಾಗಿ ಇಬ್ಬರು ಮೇಂಟೈನ್ ಮಾಡ್ಬೋದು. ಒಂದು ಸ್ವಲ್ಪ ತಿಂದರೆ ಬೆಳಗ್ಗೆ ಟೈಮ್ ಕತೆ ಹೆಂಗೋ ಕಳೆದೇ ಹೋಯ್ತದೆ ಇಡ್ಲಿದು. 9 ಇಡ್ಲಿ ಕೊಡ್ತಾರೆ. ಎಲ್ಲಪ್ಪ ಕೊಟ್ಟರು 30 ರೂಪಾಯಿಗೆ 9 ಇಡ್ಲಿಯ. ಇಡ್ಲಿ ಮತ್ತು ರೈಸ್ ಬಾತು ಮತ್ತು ಕುಸ್ಕ 3 ಥರ ಕಟ್ಟಿಸ್ಕೊಂಡು ಇಲ್ಲಿ ಸುಂಕತಣ್ಣವ್ರಿಗೆ ಹೋಗ್ಬೇಕು ನಾವು. ಸುಮಾರು ಒಂದು 5 ಕಿಲೋಮೀಟ್ರ್ ಆಯ್ತದೆ ನಾವು ಓದಕ್ಕೆ ಹೋಯ್ತಿದ್ದು ಅದೇ ಊರಿಗೆ. ಅಲ್ಲಿ ಅದು ಅಲ್ಲದೆ ಅದ್ರ ಜೊತೆಗೆ ಇನ್ನು ಸಣ್ಣ ಪುಟ್ಟ ಐಟಮ್ಗಳು ಹೇಳಿರ್ತಾರಲ್ಲ, ಅವು ಎಲ್ಲ ತಗೊಂಡು ಗಾಡೀಲಿ ಮಡಿಕೊಂಡು ಹೋಗ್ತಾ ಇರುವಂಥದ್ದು. ಮೇಲ್ಗಡೆ ಎಮ್ ಸ್ಟ್ಯಾಂಡು ಇವೆಲ್ಲನೇ ಎಳ್ಕೋಬೇಕಲ್ಲ, ಅದಕ್ಕೋಸ್ಕರ ಹಗ್ಗ ಅಟ್ಟದ ಮೇಲೆ ಇದ್ದಾವೇನೋ ಅವೆಲ್ಲನೇ ಯಾರು ಹುಡ್ಕರು. ಈ ಜೊತೆಗೆ 100 ರೂಪಾಯಿ, ಜೊತೆ 100 ರೂಪಾಯಿ. ಆಮೇಲೆ ಐಕ್ಳಿಗೆ ಮಾಮೂಲಿ ಸಿರಪು, ಒಬ್ಬ ವಾಮಿಟ್ ಮಾಡ್ಕೊತಿದ್ದ, ಅವನಿಗೆ ಸಿರಪು, ಕೆಮ್ತಿದ್ದ ಇನ್ನೊಬ್ಬ, ಒಂದೆರಡು ಥರ ಸಿರಪ್ ತಗೊಂಡು, ವಾಮಿಟ್ ಆಗೋದ ಒಂದು ಟಾನಿಕ್ ತಗೊಂಡು, ಹಗ್ಗ ತಗೊಂಡು, ಮಾಮೂಲಿ ಬೆಳಗ್ಗೆ ಟೈಮು ತಿಂಡಿ ತಗೊಂಡು ಹೋಯ್ತಾ ಇರುವಂಥದ್ದು. ಮಾಮೂಲಿ ಇದು ಟಾಪು, ಮೇಲ್ಗಡೆ ಏನೋ 2 ರೂಮ್ ಕಟ್ಟಿದ್ದು, ಅದ್ರ ಮೇಲ್ಗಡೆ ಕೈಪಿಡಿ, ಏಕ ಕೈಪಿಡಿ ಕಟ್ಕೊಬತ್ತಾರಲ್ಲ ಅದು. ಆದರೆ ಇಲ್ಲಿ 7 ಆಳು ಬಂದಿರೋದು, ಒಂದಿನ 5 ಆಳು, ಒಂದಿನ 5 ಆಳು, ಒಂದಿನ 7 ಆಳು ಟೋಟಲು ಬಂದಿರೋದು. ಇಲ್ಲಿ ನೀರಿನ ಟ್ಯಾಂಕಿ ಮಡಗುವಂಥ ಮೂಲೆ ಇದು. ನೀರಿನ ಟ್ಯಾಂಕಿ ಮಡಗುವಂಥದ್ದು, ಸುತ್ತ ಇನ್ನು ಕೈಪಿಡಿ ಡಿಸೈನಾಗಿ ಕಟ್ಕೊಬರುವಂಥದ್ದು. ಇದು ನಮ್ಮೂರು, ನಮ್ಮ ಗ್ರಾಮ ಇಲ್ಲಿ ಕಾಣ್ತಾ ಇರುವಂಥದ್ದು. ಇಲ್ಲೇ ಪಕ್ಕದಲ್ಲೇ ಮನೆ ಮಾಡ್ತಾ ಇರುವಂಥ, ಅಂದರೆ ಇದು ನಮ್ಮ ಸೈಟಲ್ಲೇ ಮಾಡ್ತಾ ಇರುವಂಥದ್ದು. ಆದರೂ ಎಲ್ಲ ಮೆಟೀರಿಯಲ್ ಮೇಗ್ ಒದಗಿಸೋದು ತುಂಬ ಕಷ್ಟ ಐತೆ. ಸುಮಾರು 1 kg ತರಕಾರಿ ತಗೊಂಬಂದಿರೋದು ಇವತ್ತು. ಯಾಕೆಂದರೆ 7 ಆಳು ಬಂದವರಲ್ಲ, ಆ ಉದ್ದೇಶಕ್ಕೆ ಪೂರ್ತಿ 1 kgನೂ ಕುದಾಕು ಅಂತೇಳೇನೆ. ಅದರಲ್ಲೂ ಒರಗ್ಸಿ ಮುರುಗ್ಸಿ ಏನಾರ ಎತ್ತಿ ಪತ್ತಿ ಮುಡ್ಗಳು ಹೆಂಗೋ ಕಾಣೆ. ಇನ್ನೊಂದು 4 ದಿನಕ್ಕೆ ಆಗುವಂಗೆ ಪಿಡ್ಜಿಗೆ ತಗೊಂಡೋಗಿ. ಹಾಂ ಹಾಂ, 1 kgನೂ ಕುದಾಕು. ಅನ್ನದ ಜೊತೆಗೆ ತರಕಾರಿನೂ ಅನ್ನ ಸಿಕ್ತಂಗೆ ಸಿಕ್ಕಬೇಕು. ಹಂಗೆ ಮುದ್ದೆ ಮಾಡು, ಒಂದು 5 ಮುದ್ದೆ ಮಾಡು, ಯಾವ್ದಕ್ಕೂ ಇರಲಿ. ಹಾಂ, ನೀರು ಬಿಟ್ಟವ್ರೆ, ನೀರು ಇಳ್ತಾವಳೆ.
ಏನ?
7 ಜನ.
ಇನ್ನೇನು ಆಳೆ 7 ಆಳು ಬಂದಿರೋದು.
ಹಾ.
ಹಾಂ.
ಹಾ, 5 ಜನ ಅನ್ಕೊಂಡಿದ್ದೆ.
ಯಾವ 5 ಜನ? ಅಷ್ಟಿನ ಮನೆ ಕೆಲಸ ಶುರು ಆಗ್ತಾವಿಂದ ಬರೀ ನಾಷ್ಟನೇ ತಗೊಂಡು ಬಂದು ತಗೊಬಂದು ಕೊಡ್ತಾರೋದು ನಾಷ್ಟನೇ.
ಬೆಳಗ್ಗೆ ಹೊತ್ತು.
ಹೋತಾರೆ ಹೊತ್ತು.
ಮಧ್ಯಾಹ್ನದ್ ಮಾಡ್ಕೊಡ್ತಲ್ವಾ?
ಓ ಅಯ್ಯೋ, ನೀನಾಗತ್ ದಬ್ಬಾಗ್ತಾದಿ ಕಣವ ಮಧ್ಯಾಹ್ನದ ಹೊತ್ತು.
ಇಲ್ಲಿ ನಾನು ಹೇಳ್ತೀನಿ ಮಾಡ್ಕೊಡ್ತೀನಿ ಅಂತ.
ಏನಾಗತ್ತೆ? ಹಾಂ ಹಾಂ, ಅದೇ ಮಾಡ್ತಾಳೆ.
ಹೋಟ್ಲಲ್ಲಿ ತಂದ್ಕೊಡೋದು ನೀನು.
ತಿನ್ನುವಂಗೆ ಮಾಡಿದ್ರೆ ಸರಿ, ಏನಾರ ಆಮೇಕೆ ಅದೇನಾರ ಅದು ಹೆಚ್ಚು ಕಮ್ಮಿ ಆಗಿ ಆ ಊಟ ಆಮೇಲೆ ಕೊಡೋಗಿ ಹೋಟ್ಲಿಗೆ ಹೋಗಿ ತಗೊಬಂದಿವ್ನಿ ಎಷ್ಟೋ ದಿನ ನಂಗೆ ಆಗವೆ ಸನ್ನಿವೇಶಗಳು. ಅದಕ್ಕೆ ನಾನು ಮುಂದಾಲೋಚನೆ 7, 10:30 11 ಗಂಟೆ ಕೊಟ್ಟು ಆಮೇಕೆ ಏನಾರ ಮಿಸ್ಟೇಕ್ ಆಗಿ ಆಮೇಲೆ ಕೊಡೋಗಿ ನಾನು ತಗೊಬಂದು ಆ ಕತೆ ಭಾರತ ಹತ್ತೋದು ಬೇಡ ಅಂತ ಅಂದ್ಬಿಟ್ಟು ಬೆಳಿಗ್ಗೆ ಟೈಮು ಸವಾಸವೇ ಬೇಡ ಅಂತ ಹೋಟ್ಲಿಂದಲೇ ತಂದು ಕೊಟ್ಬಿಡ್ತಾವನೆ.
10:30 11 ಗಂಟೆ ಗಂಟವ.
ಬೆಳಿಗ್ಗೆ ಟೈಮ್ದು. ಮಧ್ಯಾಹ್ನದ ಹೊತ್ತು ಅನ್ನ ಸಾಂಬಾರಲ್ವಾ, ಅದೇನೋ ಇಲ್ಲಿ ಇವ ಇದನ್ನು ಮಾಡ್ತದೆ, ಇವ ಇದನ್ನು ಮಾಡ್ತದೆ.
ಆಗಲಿಲ್ಲ, ಮಾಡ್ಕೊಪ್ಪ ಇವತ್ತಾಯ್ತು.
ಹಾಂ, ಅಲ್ಲಿ ಚರಣಿಲಿ ಆಟ ಆಡ್ತಾವನಲ್ಲ ಅವನು ಮಾಡ್ತಾನೆ ಅನ್ನ ಸಾಂಬಾರಲ್ವ.
ಆಯ್ತಾ ಬಿಡು.
ಅಲ್ಲಿ ಚರಣಿಲೊಬ್ಬ ಆಟ ಆಡ್ತಾವನಲ್ಲ ಅವನು ಮಾಡ್ತಾನೆ ಅನ್ನ ಸಾರು.
ಆಯ್ತು ನಡಿ, ಅದು ಮನೆದು ಕಾಣತ್ ಮಂಗ.
ಅದಕ್ಕೆ ಹೆಂಗೋ ಕತೆ ಕಳ್ಕೊಂಡು ಇದು ಮಧ್ಯಾಹ್ನದ್ದು ಕತೆ ಕಳಿಸ್ತಾ ಇರೋದು. ಅದ್ರ ಮಧ್ಯೆ 2 ಸಲ ಕಾಫಿ ಟೀ. ಲೋ ಈ ಮಡ್ಗು ಈಗ ಕಾಪಿಯ. ಹ್ಞೂ, ಮುಸುಡಿ ಮುಸುಡಿ ಮುಸುಡಿನೂ ಮಾಡ್ಕೊಳ್ಳೋದು ನೋಡು ಮುಸುಡಿ.
ಮತ್ತೆ ಈ ವೆಹಿಕಲ್ ಮಾಡಿಟ್ರೆ ನಮ್ ಕೆಲ್ಸಕ್ಕೆ ಇರಕ್ಕಿಲ್ಲ.
ಹಾಂ ಹಾಂ, ಒಂದು 7 ಕಪ್ ಮಡ್ಗು, 7 ಕಪ್ ಮಡಗಿದ್ರೆ ಒಂದು 12 ಕಪ್ ಅಷ್ಟು ಆಯ್ತದೆ.
ಇಲ್ಲಿ ಆಚೆ ಬರ್ಬೇಕು ತಾನೇ, ಸ್ವಲ್ಪ ತನಕ ಹೋಗಿರೋನು.
ಹಾಂ, ಹೇಳ್ಬೇಕು.
ಒಂದ್ ಪಾವಲ್ಲಿ ಎಳ್ಕ ಹೋಯ್ತದೆ ಕಣ್ ಬಾ ನೀನು.
ಹಾಂ, ಮಡ್ಗು ತಗೋಬತ್ತೀನಿ ಈಗ ಏನಾರ ಹೋದ್ರೆ. ಹಾಂ,
ಅಪ್ಪ, ನಾನು
ಎಲ್ಲ ಈರುಳ್ಳಿ ಬೆಳ್ಳುಳ್ಳಿ ಬಿಡಿಸ್ತಾರ,
ನಾನು ಅವ್ರು ಯಾರು ಬಿಡ್ಸಿಲ್ಲ.
ತಂದು ಕೊಡ್ತಾದೆ. ಒಬ್ಬನಿಗೆ ಬೆಳ್ಳುಳ್ಳಿ, ಒಬ್ಬನಿಗೆ ಈರುಳ್ಳಿಯ.
ಬಿಡ್ಸಿ.
ರಾಜೀರುಳ್ಳಿ ಇನ್ನೇನು ತಗೋ, ಈಗ ಕಿತ್ಕೊ ಬಂದೀವಿ ರಾಜೀರುಳ್ಳಿಯ.
ಆಡಕ್ ಹೋಗಿದ.
ಅವನು ಖಾಲಿ ಮಾಡ್ಬಿಡ್ತಾರೆ ಆಮೇಲೆ.
ಅಯ್ಯ, ಆಡಕ್ ಹೋಗಿದ ಕಣ್ರಿ.
ಯಾವನ್ಲ ಮೋಟು ಲೋ ಗೋಟು, ಏ ಮೋಟು ಮುರ್ದಾಕ್ಬಿಡ್ತೀನಿ ನಿನ್ನೆ.
ಬಿಡ್ತಾ ಇಲ್ಲ.
ನಿನ್ನ ಎಷ್ಟು ಲೋಟ ಹಾಲು ಬಿಡ್ತದೆ? ಹಾಲಿಗೆ ನೀರು ಹಾಕ್ತದೆಯಾ, ನೀರ್ಗೆ ಹಾಲು ಹಾಕ್ತದೆಯಾ?
ಎರಡನ್ನೂ ಮಾಡ್ತಾನ ಬಾ, ಎರಡನ್ನೂ ಮಾಡ್ತಾನೆ.
ಹಾಂ, ಅದೇ ಯಾವ್ದು ಸಮ ಸಮ ಮಾಡ್ತದೆಯಾ ಇಲ್ಲ ಜಾಸ್ತಿ ಯಾವುದು ನೀರು ಹಾಲು?
ಎರಡು ಮಿಕ್ಸಿಂಗ್.
ಎರಡು ಸಮ ಸಮವಾ? ಅದಕ್ಕೆ ಕೇಳಿದೆ ಆಮೇಲೆ ಏನಾರ ನೀರ್ಗೆ ಹಾಲು ಹಾಕ್ಬಿಟ್ಟಿ ಅಂತ.
ಅಯ್ಯಯ್ಯೋ,
ಹಾಂ,
ಕಟ್ ಮಾಡೋ ವಿಡಿಯೋ ತಗೊಬರಬಿ ಒಳಾದ್ರೆ ಐಕ್ಲ.
ಕಾಫಿ ಪುಡಿ ಇದ್ದದ? ಬ್ರೂ ಕಾಫಿ ಸಾಕ್ಬಿಡು.
ಹಾ,
ಏನು ಗಟ್ಟಿ ಗಟ್ಟಿಗೆ ಕೊಡ್ತಾ ಇದೆಯಲ್ಲ, ಇನ್ ತಿರ್ಗಾ ಸಂದಕ್ ಬೇಡವಾ?
ಏ ನೀನ್ ಏಳಲ್ಲ ಅಂದಲ್ಲ.
7 ಆಳಿಗೆ ಸಾಕು.
ಹಾ,
ಏನಾದ್ರೂ ತುಂಬ 10 ಆಳಿಗೆ 15 ಆಳಿಗೆ ಮಾಡ್ಬೋದು ನೀರು ಬಿಟ್ಟು. ಹಾಂ,
ಅಲ್ಲಿಗೆ ಎಷ್ಟು? ಎರಡು ಲೋಟ ಹಾಲು, ಎರಡು ಲೋಟ ನೀರು.
ಏಯ್ ಅವ್ನು ಯಾವನ್ಲ ಅವನ ಬುರ್ ಕಾಪಿ ಪುಡಿ ತರಲ್ಲ ಅವನ ಅವ್ನು ಯಾವನ್ಲ? ಹೋಗು ಹೋಗು, ಬುರ್ ಕಾಪಿ ಪುಡಿ. ಯಾವ ಕಾಪಿ ಪುಡಿ ಅಂದೆ?
ಕಾಪಿ ಪುಡಿ.
ಹಾಂ, ಅವನು ಯಾರು ಇಟ್ಕೊ ಬನ್ನಿ, ಕಿತ್ತಾಡ್ಬೇಡಿ ಒಟ್ಟಿನಲ್ಲಿ.
ನಾವು
ಹ್ಞೂ ಹಾಂ, ಓ ಓನೋ ಆನೋ ಪಾನೋ ಏನೋ ಹೋಗು, ಒಟ್ನಲ್ಲಿ ತಗೊಬನ್ನಿ. ಒಡೆ ಹೋಗಿ ಪಟ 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 ಪಟ್ನ ಹೋಗಿ ಹೋಗಿ. ಕಾಫಿ ಟೀ ಎಲ್ಲನೇ ಪ್ರತಿಯೊಂದು ನಾನೇ ಇಲ್ಲಿ ತಗೊಬಂದು ಕೊಡಬೇಕು. ಏನೇ ಆಮೇಕೆ ಸಣ್ಣ ಪುಟ್ಟದಕ್ಕೆಲ್ಲ ಓಡಿಸ್ತಾ ಇರ್ತಾರೆ, ಅದಕ್ಕೂ ಓಡೋಗ್ಬೇಕು. ಅದು ಅಲ್ಲದೆ 3 ದಿನಕ್ಕೆ ಆಗುವಂಥ ಕೆಲಸ ಒಂದು 6 ದಿನ ಕಾಯ್ತದೆ. ಹೇಗೆ ಅಂತಂದರೆ ಮೇಲ್ಗಡೆಗೆಲ್ಲ ಮೆಟ್ರಿಯಲ್ಲನೇ ಎಳ್ಕೋಬೇಕು. ಎಮ್ ಸ್ಟ್ಯಾಂಡ್ ಆಗಿರ್ಬೋದು, ಇಟ್ಕೆ ಆಗಿರ್ಬೋದು. 3 ಆಳು ಬೇಕಾದ ಜಾಗಕ್ಕೆ ಈಗ 6 ಆಳು ಬೇಕಾಯ್ತದೆ.
ಮೇಲ್ಗಡೆ ಕೆಲಸ ನಡೆಯುವಾಗ ಹಂಗೆ ಬೇಗ ಬೇಗ ಸಾಗಿಕ್ಕಿಲ್ಲ ಕೆಲಸನೂ.
ಏನ್ ಮಾಡ್ತಾ ಇದೀಯಾ? ಹಾ, ಟೀ ಕುಡ್ದಿಯಾ ನೀನು?
ಇಲ್ಲ, ನಿನಗಿಲ್ಲೇ ಬಿಟ್ಟು ಮಡಗ್ತೀನಿ.
ನೀನು ಕುಡ್ದಿಯಾ? ನೀನು ಕುಡಿಯೋಂಗಿಲ್ವಲ್ಲ? ನೀನು ಜ್ಯೂಸ್ ಕುಡಿ.
ನಾನು ಅಲ್ಲೇ ಕಡಿತೀನಿ.
ನೀನು ಟೀ ಕುಡಿಬೇಕಾ? ಇವತ್ತು ಯಾಕೆ ಸ್ಕೂಲ್ಗೆ ಹೋಗಿಲ್ಲ?
ರಜೆ ಮಜಾ.
ರಜವಾ? ಇವತ್ತು ಯಾವ ವಾರ?
ಯೂಟ್ಯೂಬಲ್ಲೇ ಆಗಿರ್ಬೋದು ಮತ್ತು ಇನ್ಸ್ಟಾಗ್ರಾಮಲ್ಲೇ ಆಗಿರ್ಬೋದು, ಅಣ್ಣ ಅಡ್ಡ ವೀಡಿಯೋ ಹಾಕಿ, ಅಡ್ಡ ವೀಡಿಯೋ ಹಾಕಿ ಅಂತ ಕಮೆಂಟ್ಸು ಬರ್ತವೆ. ಆದರೆ ಅಡ್ಡ ವೀಡಿಯೋ ಹಾಕೋಕ್ಕೆ ಹಿಂಗೆ ವೀಡಿಯೋ ಏನೋ ಶೂಟ್ ಮಾಡ್ತೀನಿ, ಅದು ಎಡಿಟ್ ಮಾಡೋಕ್ಕೆ ನನಗೆ ಪುರ್ಸೊತ್ತೇ ಸಿಗಿಕ್ಕಿಲ್ಲ. ಮಾಮೂಲಿ ಇನ್ನು ಕಾಫಿ ಕೊಡೋದು, ಟೀ ಕೊಡೋದು, ಇನ್ನು ಸಣ್ಣ ಪುಟ್ಟದ್ದು ಕೊಡಾಡ್ಸೋದು, ಇಲ್ಲಿ ಹಿಂಗೆ ಇಟ್ಟಿಗೆ ಕೊಡೋದು, ಒಂದು ಕೈಯಾಳಿಲ್ಲ ಅಂತಂದರೆ ಏನಾರ ಅವರು ಆತಾಗಿತ್ತಾಗ ಹೋದಾಗ, ಇಲ್ಲ ಒಂದೊಂದು ದಿನ ಕೈಯಾಳು ಬರ್ತಾರೆ, ಒಂದೊಂದು ದಿನ ಕೈಯಾಳು ಬರೋದೇ ಇಲ್ಲ. ಒಬ್ರಿಗೆ 400 ರೂಪಾಯಿ ಒಂದು ಕೈಯಾಳಿಗೆ, ಒಬ್ರಿಗೆ 600 ರೂಪಾಯಿ, ಒಬ್ರಿಗೆ 700 ರೂಪಾಯಿ, ಇನ್ನು ಗಾರೆ ಆಳಿಗೆ 1000 ರೂಪಾಯಿ ಒಬ್ರಿಗೆ, 1200 ಒಬ್ರಿಗೆ, ಹಿಂಗೆ ಥರ ಥರ ತರಾವರಿ ಇರ್ತದೆ ರೇಟು. ಕೂಲಿ ಮಾಡಿಸ್ತಾ ಇರೋದ್ರಿಂದ ನಮಗೆ ಈ ಅನುಭವ ಎಲ್ಲ ಗೊತ್ತಾಗ್ತಾ ಇರುವಂಥದ್ದು. ಚದರದ ಲೆಕ್ಕ ಕೊಟ್ಬಿಟ್ರೆ ಅವರು ವಹಿಸ್ಕೊಬಿಟ್ಟಿರ್ತಾರಲ್ಲ, ಅವರು ಅವ್ರಿಗೆ ಇಷ್ಟ ಬಂದಂಗೆ ಮಾಡ್ಕೋಬೋದು. ಈ ಥರ ವಹಿಸ್ಕೊಂಡಿರೋದ್ರಿಂದ ನಮಗೆ ಪ್ರತಿಯೊಂದು ಎಲ್ಲನೂ ಪ್ರತಿಯೊಂದು ಬರೆದಿಡ್ತಾ ಇದ್ದೀನಿ, ಎಷ್ಟೆಷ್ಟು ಖರ್ಚಾಗುತ್ತೆ ಏನು ಎತ್ತ ಅಂತ ಪ್ರತಿಯೊಂದೂ ಸ್ಟಾರ್ಟಿಂಗು ಪಾಯಿ ತವಿಂದಲೂ ಗುರ್ತಾಕಿವ್ನಿ. ಪುಷ್ಪ ಹಾಕಿದಿಲ್ಲ ಅನ್ನವ ನೋಡಿಲ್ಲಿ, ಇವತ್ತು ತುಂಬ್ತಾ ಇರೋದ ಬಡ್ಡಿ.
ಐದು ಏಳು ಆಳವ್ರಿ ಅಂದಲ್ರಿ ನೀನು?
ಹಾಂ, 5 ಮುದ್ದೆ ಮಾಡು ಅಂದೆ, 7 ಮುದ್ದೆ ಕಟ್ಟಿ ಉಳ್ಳಾಕವಳೆ, ಅನ್ನನೂ ಅಷ್ಟು ತುಂಬ ಮಡ್ಗವಳೆ.
ಹ್ಞೂ. ಆರು ಆರು ಇರ್ಲಿ, ಒಂದು ಮುದ್ದೆ ಎಕ್ಸ್ಟ್ರಾ.
ಹಾಂ ಹಾಂ
ಒಂದು ಮುದ್ದೆ ಇದ್ರು ಹೇಳ್ತದೆ. ಹಾಂ, ಒಂದು ಮುದ್ದೆ ಎಕ್ಸ್ಟ್ರಾ ಹೊತ್ತು ತಂದಿದ್ದು ನಾನು, ಖಾಲಿ ಆಯಿತು.
ಹಾಂ, ತುಂಬು ತುಂಬು. ಹಾಂ
ಹ್ಞೂ, ನಾನು ಅದಕ್ಕೆ ಜಾಸ್ತಿ ಮಾಡಿರೋದು ಏಳು ಆಳು ಒಂದಕ್ಕೆ.
ಹಾಂ
ಇಲ್ಲ, ನಾನು ಕರೆಕ್ಟಾಗಿ ಅವತ್ತು ಮಾಡ್ದಷ್ಟು ಮಾಡುವೆ.
ಹಾಂ, ಸಾರು ಇನ್ನೂ ಎಷ್ಟು ಕೂಗ್ ಬರಬೇಕು?
ಏ ಇಲ್ಲ, ಖಾಲಿ ಆಯಿತು, ಒಂಚೂರು ಬಿಸಿ ಅಲ್ಲಿ ಅಂತ ಅಷ್ಟೇ.
ಹಾಂ
ಕೂಗೇನು ಬರೋದೇನು ಬೇಡ.
ಹಾಂ,
ಮಜ್ಜಿಗೆ ಅಂತಲ್ಲ.
ಮಜ್ಜಿಗೆಯಲ್ಲಿ ಮಡ್ಬಿಟ್ಟು ಬಂದೀನಿ ಕಣ, ಒಂದು ಡಬ್ಬಕ್ಕೆ ಉಪ್ಪು ತುಂಬು ಯಾವ್ದು ಒಂದಕ್ಕೆ
ಹ್ಞೂ, ಮತ್ತೆ ಹ್ಞೂ. ಇಲ್ಲ, ಅಲ್ಲ, ಹೊಸ ಮನೆ ತಗೊಂಡು ಕೊಟ್ಟಿದ್ದೆ, ಅಲ್ಲೇ ಯಾರ ಇಲ್ಲ, ಡಬ್ಬನೇ ಇಲ್ಲ. ಬೇರೆ
ಇಲ್ದರ ಅದೇ ಅದು ಯಾವ್ದಾರ ಬೇರೆದ್ರಲ್ಲಿ ತುಂಬ ಪಟ ಪಟ.
ಬೇರೆ.
ನಾಳೆ 1:30 ಆಯಿತು.
ಹ್ಞೂ, ಆಯಿತು ಕಣ.
ನೀನು ಕುಕ್ಕರ್ ಹೊತ್ಕೊಬಲ್ಲ ನೀನು ತಲೆ ಮೇಲೆ? ಹಾಂ,
ಕುಕ್ಕರ್ ಅನ್ನ ಏನೋ ನಿಲ್ಗೆ ತುಂಬಾಳಲ್ಲಪ್ಪ ಅಲ್ಲ.
ಸಾರನ್ ಕುಕ್ಕರ್ ಹೊತ್ಕೊಬಲ್ಲ ನೀನು, ಅಲ್ಲಿ ಬೈತದಲ್ಲ ಹಂಗೆಯಾ.
ತಾಯಿ ತಿಪ್ಪಿನ. ಹ್ಞೂ, ಹಂಗೆ ತಗೋದಿಯಾ? ಚೆನ್ನಾಗಾಯ್ತು.
<coughs>
ಮಗಳೇ ನಂಗಲ ಬರೀ ಸಾರು ಒಂದು ಅರ್ಧ
ಸಂದಕ್ಕೆ ಸಂತೆ ಅದೇ, ಸೊಪ್ಪು ತಗೊಬತ್ತೀನಿ ನಾಳಿಕೆ, ಮಸಪ್ ಮಾಡಿದ್ರೆ ಆಯ್ತದೆ.
ಆಯಿತು, ತಗೊಬ್ರು.
ಹಾಂ, ಅಲ್ಲೇ ಈಗಲೂ ಸಂತೆ ಹಾಕಂದಿದ್ರು ಬರ್ತಾರೆ, ಅವಂತವು ತಗೊಬಂದದ್ದು ಕಣ.
ಕೊತ್ತಂಬರಿ ಸೊಪ್ಪೇನು ಹಾಕಿರ್ಲಿಲ್ವಾ?
ಕೊತ್ತಂಬರಿ ಸೊಪ್ಪು ಎಲ್ಲನೂ ಸಂದಕ್ಕೆ ತಗೊಂಬಂದ್ರೆ ಆಯ್ತದೆ, ಪ್ರೆಸ್ಸು ಮಾರ್ತಾ ಇರ್ತಾರೆ.
ಓಹೋ, ಫ್ರೆಶ್ ಆಗಿರವೇ ಬೇಕಾ?
ಹಾಂ, ಪ್ರೆಸ್ ಆಯ್ತದೆ ಕಣ, ಕೊಳ್ತಿ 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 ಆಚೆ ಸಿಯಕ್ಕೆ ಕಣ.
ಯಾಕೆ?
ನೀನು ನೋಡಿಲ್ವ?
ಅಂದರೆ ಅವು ಕೊತ್ತಂಬರಿ ಇಲ್ಲಿ ತಗೊಂಡಿದ್ನಲ್ಲ, ಚೆನ್ನಾಗಿರ್ಲಿಲ್ಲ.
ಹ್ಞೂ.
ನೋಡಿ ಸಾಂಬಾರ.
ಸಾಕು ಬಿಡು.
ಮಜ್ಜಿಗೆ ತಿಂತೀರ?
ಹಾಂ.
ನಾನು.
ಆಯಿತು, ಬರ್ಬೇಕು.
ಇದು ಅನ್ನ ಹೊತ್ಕೊಬತ್ತೀನಿ ನಾನು.
ಇನ್ನು ಇಟ್ಟು ನಮ್ಮ.
ಹ್ಞೂ, ಸಾಂಬಾರು ಇಟ್ಕೋಗು, ತೂಕ ಆಯ್ಕಿಲ್ಲ.
ಒಯ್ದ ಇಲ್ಲೇ ಮಲ್ಗದೆ.
ಹ್ಞೂ, ಮನೆಗಿರ್ಲಿ ತಗೋ.
ಇಟ್ಬಿಟ್ಟು ಬಡ್ಕೊಳ್ಳ.
ಈ ತೂಕ ಅನ್ನ, ಇದು ಹಿಟ್ಟು ಅನ್ನ.
ಹಾಂ, ಈ ಕೊಡೋ ತಗೋ ಪಟ ಪಟ್ನೆ.
ಲೋಲು, ಈ ನಡುವೆ ಏನ್ ವಿಶೇಷ?
ಬಿಚ್ಚು ಬಟ್ಟೆ ಅದ್ರ ಮೇಲೆ.
ಬಿಗ್ ಬಾಸ್ಕೆಟ್ ಅಲ್ಲಿ ಎಲ್ಲ 10 ನಿಮಿಷದಲ್ಲಿ ಬರುತ್ತೆ.
ಬಿಡಿ ಸಾರು, ಆಚೆ ಮಾಡ್ತೀನಿ. ಈ ಡಬ್ಬಕ್ಕೂ ಯಾವ್ದಕ್ಕೂ ಹಾಕು ಉಪ್ಪಿನ ಪುಡಿಯ.
ಸಿನಿ ಜಗತ್ತನ್ನ ಭೂತ ಕನ್ನಡಿ ಹಿಡಿದು ಜಾಲಾಡಿದ್ದೀವಿ. ಕನ್ನಡ, ಹಿಂದಿ, ತೆಲುಗು, ತಮಿಳು, ಮಲಯಾಳಂ, ಅಷ್ಟೇ ಯಾಕೆ, ಹಾಲಿವುಡ್ ಸಿನಿ ಲೋಕದ
ಅದು ಇಟ್ಟೊತ್ಕೊ ಬರೀಕಿಲ್ಲ.
ಹ್ಞೂ, ಸಾಂಬಾರು ಇಸ್ಕೊತೀನಿ. ಅಪ್ಪ, ಬಂದ್ಬತ್ತು ನಾಳಪ್ಪ.
ನಮ್ಮ ಕ್ಯಾಮ್ರಾಮ್ಯಾನು ನಮ್ಮ ಐದ ಮೊಬೈಲ್ ಅವನ ಕೈಲಿ ಕೊಟ್ಟಿದ್ದೆ, ಹಿಡ್ಕೊಬಲ್ಲ ಅಂತ ಅಂದ್ಬಿಟ್ಟು. ಅವನು ವೀಡಿಯೋನೇ ಹಿಡ್ದವನೇ ಊರೊಳಗೆ. ನಾನು ಹಿಂಗೆಲ್ಲ ಊರೊಳಗೆ ವೀಡಿಯೋ ಹಿಡಿಯೋಕ್ಕೆ ಒಂಥರ ಮುಜುಗರ ಆಯ್ತದೆ ಅಂತ ಹಿಡಿಯೋಕ್ಕಿಲ್ಲ, ನನಗೆ ಗೊತ್ತೇ ಇಲ್ಲ. ಈಗ ಎಡಿಟಿಂಗಲ್ಲಿ ನೋಡ್ಕೊತಾನೆ ಈ ವಿಡಿಯೋ ಕ್ಲಿಪ್ಪ. ಉಮೇಶಣ್ಣ, ಯಾವ್ದು ಇಡ್ಲಿ ಚಟ್ನಿ ಇಲ್ಲಿ ಇದೆ. ಆ ಥರದ್ದು ತಡಕ್ಕೆ ಹೋಗ್ತೀನಿ ಅವ್ರ ಊಟಕ್ಕೆ. ಉಮೇಶಣ್ಣ, ಬರ್ರಿ.
ಅಪ್ಪ, ಹಂಗೆ.
ಒಂದು ಇದಾಗಲೇ ರೀಲ್ಸಲ್ಲಿ ಹೇಳಿದ್ದೀನಿ, ದಯವಿಟ್ಟು ಅಂದರೆ ಅದಕ್ಕೆ ಸಿಕ್ಕಾಪಟ್ಟೆ ಕಾಮೆಂಟ್ಸು ಬಂದಿದ್ದಾವೆ, ನೀನು ಮಾತ್ರ ಲೇಟಾಗಿ ಮಾಡಿಸ್ತಾ ಇರೋದು, ಎಲ್ಲರೂ ಮೊದಲೇ ಮಾಡಿಸಿರ್ತಾರೆ ಅಂತ ಅಂದ್ಬಿಟ್ಟು. ಈ ಥರ ತುಂಬ ಜನ ಇರ್ತಾರೆ. ಯಾಕೆಂದರೆ ಹೊಸ್ದಾಗಿ ಮಾಡುವಂಥವ್ರಿಗೆ ಏನು ಅನುಭವ ಅಷ್ಟಾಗಿ ಗೊತ್ತಿರಲ್ಲ.
ಸಂಪ ದೇಸ್ಮಠ ಆದಾಗಲೇ ಸಂಪನ್ನ ಮಾಡಿಸ್ಬೇಕು. ಇಲ್ಲಾಂದರೆ ಯಾರ್ಚ್ ಕೆಳಗಡೆ ಐತಲ್ಲ, ಯಾರ್ಚ್ ಕೆಳಗಡೆ JCB ನಿಂತ್ಕೊಂಡು ಮಣ್ಣ ಎತ್ತಾಕಬೇಕು ಅಂದರೆ ಅಲ್ಲಿ ಪಿಲ್ಲರ್ಗಳು ಇರ್ತವೆ, ತುಂಬ ಕಷ್ಟ ಇರ್ತದೆ, ಸಿಕ್ಕಾಬಟ್ಟೆ ಹಿಂಸೆ ಆಗೋಯ್ತದೆ, ಭಯ ಕೂಡ ಆಯ್ತದೆ. ಏಕೆಂದರೆ ಲಕ್ಷಾಂತರ ರೂಪಾಯಿ ಖರ್ಚು ಮಾಡಿ ಕಟ್ಟಿರುವಂಥ ಮನೆಗಳು. ಅದಕ್ಕೋಸ್ಕರನೇ ಏನು ಮಾಡ್ಬೇಕಂದ್ರೆ ದೇಸ್ಮಠ ಆಗ್ತಾ ಇದ್ದಂಗೆ ಸಂಪ್ ಮಾಡಿಸ್ಕೊಬಿಟ್ರೆ ಅದರಂಥ ಉತ್ತಮವಾದ ಕೆಲಸ ಇನ್ನೊಂದಿಲ್ಲ. ಇಲ್ಲ ಅಂದರೆ ಸಿಕ್ಕಾಪಟ್ಟೆ ಕಷ್ಟ ಆಯ್ತದೆ. ಅಂದರೆ ನಮ್ಮ ಕಡೆ ಎಲ್ಲ ತುಂಬ ಆ ಥರ ಮಾಡ್ತಾರೆ. ಅಂದರೆ ಗಾರ್ಯರು ಮಾಡಬೇಕಾಗಿರುವಂಥ ಕೆಲಸ ಅವರು ಮನೆ ಕಟ್ಸೋರಿಗೆ ಗೊತ್ತಿರಲ್ಲ. ಗಾರ್ಯರು ಮಾಡಬೇಕಾದಂಥ ಕೆಲಸ ಅವರು ಮಾಡಿರಲ್ಲ. ಅವ್ರು ಏನಾರ ಒಂದು ವೇಳೆ ಗಾರೆ ಕೆಲಸದವರು ಆಮೇಕ್ ಮಾಡ್ಕೊಂಡ್ರೆ ಆಯ್ತದೆ ಅಂತ ಅಂದ್ರೂ ಅವ್ರ ಮಾತ ಯಾವುದೇ ಕಾರಣಕ್ಕೂ ಕೇಳದೆ ಹೊಸ್ದಾಗಿ ಮನೆ ಮಾಡುವಂಥವ್ರು ಮೊದಲು ಸಂಪ್ ಮಾಡಿಸ್ಬಿಡಿ. ಯಾವುದೇ ಕಾರಣಕ್ಕೂ ಅವ್ರ ಮಾತು ಕೇಳೋಕ್ಕೆ ಹೋಗ್ಬಿಡಿ, ಹಿಂಸೆ ಆಗೋಯ್ತದೆ. ಮೊದಲು ಸಂಪ್ ಮಾಡಿಸ್ಕೊಂಡ್ರೆ ನೀರು ತುಂಬಕ್ಕೆಲ್ಲ ತುಂಬ ಒಳ್ಳೆಯದು ಮಾತ್ರ. ಇಷ್ಟಕ್ಕೆ ಆದ ಸುಮಾರು ಹಾಲೆಷ್ಟು 50-60 ರೂಪಾಯಿ ಏನೋ ಹಾಲು,
ಹಾ
ಅವರೆಕಾಯಿ 50,
ಬಿ
10 ರೂಪಾಯಿ ಗುಡ್ಡೆ, ಬೀನೀಸು 50 ರೂಪಾಯಿ, ತರಕಾರಿ ಮೆಣಸಿನ್ಕಾಯಿ ಸೊಪ್ಪು 3 ಸೊಪ್ಪು 3 ಕಂತೆ, 2 ನಿಂಬೆಹಣ್ಣು, ಟೊಮೊಟೊ ಎಲ್ಲ 200 ರೂಪಾಯಿ ಆಗವೆ ಈಗ ಸಂತೆನಿಂದ.
ಆರು. ಹ್ಞೂ, ನಮ್ಗಾಗಿಲ್ದಿಷ್ಟು ತರಕಾರಿ ಬೇಕಾಗೇ ಇಲ್ಲ.
ಹಾಂ ಹಾಂ
ಹಾಂ, ಆಳಗೆ ಜಾಸ್ತಿ ಬೇಕು, ಹೆಚ್ಚಾಗಿ ಹಾಕ್ಬೇಕು. ನಮ್ಗಾರ ಎರಡೆರಡು ಕೂದಾಕ್ಬಿಟ್ಟು ಮೇಂಟೈನ್ ಆಗೋಯ್ತದೆ. ಓ, ಎರಡು ಹೊತ್ತು ಸಾರಿಗೆ.
ಇಲ್ಲ, ನಾನು ಆಮ್ಯಾಗ ತಿಂತೀನಿ.
ನೀನ್ ತಿನ್ನು.
ಮಡಗು ಮಡಗು ಅಂತ ಹೇಳಲಿಲ್ವಾ
ಏ ತಕೋ ನೀನ್.
ಏ ಕೆಂಚು, ನೀನು ಆಳೆ ತಿನ್ಲಿಲ್ವಾ?
ನಾನು ಆಮ್ಯಾಗ ತಿಂತೀನಿ ಅಂತ?
ಕೊಟ್ಟ ಒಂದ ಅವನ್ಗೊಂದು ಕೊಟ್ಬಿಡ.
ಹಾಂ, ನೀನು ಅನ್ನ ತಿನ್ಕಪ್ಪ, ನೀನು ಕೊಡ್ತದೆ ಅನ್ನ ತಿನ್ಕವ ನೀನು.
ಎಷ್ಟಿದವಲ್ಲ ಎಷ್ಟಿದವಲ್ಲ ನಿಂತವು ಎಲ್ಲ ನಿಂತ ಜಾಸ್ತಿ ಅವೆ ಕೊಡೋದ್ರಲ್ಲಯ್ಯ.
ಹಾಂ,
ರೀ ಜಾಸ್ತಿ ತಕೊಂಡವನೆ ನಾಲ್ಕೇನೆ.
ರಾಜಿರುಳಿನ ಬಿಡಿಸ್ತಾವಳೆ, ದಪ್ಪ ಈರುಳ್ಳಿನೂ ಬಿಡಿಸ್ತಾವಳೆ, ದಪ್ಪ ಮೆಣ್ಸಿನ್ಕಾಯಿನೂ ತಗೊಂಡವಳೆ, ಸಣ್ಣ ಮೆಣ್ಸಿನ್ಕಾಯಿನೂ ತಗೊಂಡವಳೆ, ಕೊತ್ತಂಬರಿ ಸೊಪ್ಪು ತಗೊಂಡವಳೆ, ಬೆಳ್ಳುಳ್ಳಿ ತಗೊಂಡವಳೆ. ಸುಮಾರು ಈಗೇನು ವಿಡಿಯೋ ನೋಡ್ತಾ ಇದ್ದೀರಾ, ಇದು ಒಂದು ಎರಡು ದಿನದ್ದು, ಈಗ ಇದು ಮೂರನೇ ದಿನದ್ದು. ಸೂಟೇನೋ ಮಾಡಿಬಿಡ್ತೀನಿ, ಎಡಿಟ್ ಮಾಡೋಕ್ಕೆ ಪುರ್ಸೊತ್ತೇ ಸಿಗೋಕ್ಕಿಲ್ಲ. ಆ ಕಾರಣದಿಂದ ಪುರ್ಸೊತ್ತಾದಾಗ ಬ್ಯಾಕ್ಗ್ರೌಂಡ್ ವಾಯ್ಸ್ ಕೊಟ್ಕೊಂಡು ರಿಯಲಾಗಿ ಮಾತಾಡಿದರೆ ಅದನ್ನ ಹಂಗೆ ಹಾಕೊಂಡು ಕಂಟಿನ್ಯೂ ಮಾಡ್ಕೊಂಡು ಈ ಥರದ್ದು. ಇವತ್ತು ಏನೋ ವಿಶೇಷವಾಗಿ ಪುಳಿ ಒಗ್ಗರಣೆ ಮಾಡ್ತಾವಳೆ. ನಿನ್ನೆ ಮಸಪ್ ಮಾಡಿದ್ದು ಅದನ್ನೂ ಹಿಡಿಯೋಕ್ಕಾಗ್ಲಿಲ್ಲ. ಬೆಳಗ್ಗೆ ಏನು ಮಾಡಿದ್ಲೆ?
ನೆನ್ನೆ ಬೆಳಗ್ಗೆ ಟಮಟ ಗೊಜ್ಜು ಮಾಡಿದ್ವಲ್ಲ.
ಟೊಮೊಟೊ ಗೊಜ್ಜು, ನಾನೇ ಟೊಮೊಟೊ ಗೊಜ್ಜು ಮಾಡಿದೆ ಅಂತ ನೆನ್ನೆ ಬೆಳಗ್ಗೆ ನಾನೇ ಟೊಮೊಟೊ ಗೊಜ್ಜು ಮಾಡಿದ್ದೆ.
ಹ್ಞೂ,
ಮಧ್ಯಾಹ್ನಕ್ಕೆ ಮಸಪ್ ಮಾಡಿದ್ದು, ಮುದ್ದೆ ಮಾಡಿದ್ದು. ಈಗ ಪುಳಿ ಒಗ್ಗರಣೆ ಮಾಡ್ತಾವಳೆ, ಅದು ಹೆಂಗೆ ದಬ್ಬಾಕೊಳ್ಳೋ ಕಾಣೆ ಒಟ್ಟಿನಲ್ಲಿ. ಮಧ್ಯಾಹ್ನಕ್ಕೆ ಏನು ಮಾಡಿಲ್ಲ?
ಮಧ್ಯಾಹ್ನಕ್ಕೆ ಉಪ್ಸಾರು ಮಾಡ್ತೀನಿ.
ಮಧ್ಯಾಹ್ನಕ್ಕೆ ಉಪ್ಸಾರು. ಆಮೇಲೆ ಹಬ್ಬ ಬೇರೆ ಅದೇ, ರಾತ್ರಿ ಬರಳಿದ್ರು ಹಬ್ಬಕ್ಕೆ ಹೋಗೋಕ್ಕಾಗ್ಲಿಲ್ಲ.
ಹ್ಞೂ,
ಇವತ್ತು ಮಧ್ಯಾಹ್ನಕ್ಕೂ ದೊಡ್ಡ ಹಬ್ಬ, ಮರಿ ಊಟ, ಇಲ್ಲಿ ಕೆಲಸ ನಡೀತಾ ಇದೆ, ಹೋಗೋಕ್ಕಾಗೋದೋ ಆಗೋದೇ ಇಲ್ವೋ ಗೊತ್ತಿಲ್ಲ.
ಓ, ಮೇಳಗದಲ್ಲಿ.
ಮೆಣಗರದಲ್ಲಿ ನೋಡಬೇಕು, ಮೆಣಗರದಲ್ಲಿ ದೊಡ್ಡ ಹಬ್ಬ ನಡೀತಾ ಇದೆ, ಹಸ್ರಹಬ್ಬ, ಶಿವನಹಬ್ಬ ಶಿವನಹಬ್ಬ
ಹ್ಞೂ, ಏ ಅಂತ ಹೊಸ್ರಬ್ಬ ತಕೋಗ ಆಗ್ತಾ ಇನ್ನು.
ಶಿವನಹಬ್ಬ. ನಮ್ಮೂರಲ್ಲೂ ಶಿವನಹಬ್ಬ ಮಾಡ್ತೀವಿ.
ಆದರೆ ಇಷ್ಟೊಂದು ಗ್ರ್ಯಾಂಡಾಗಿ ಮಾಡಿಕ್ಕಿಲ್ಲ.
ಅಂದರೆ ನಾನ್ ವೆಜ್ ಎಲ್ಲ ಸಾವಿಗೆ ಬರೀ ಒಂದು ಸೇರ ಸಾವಿಗೆ ಹೊತ್ಕೊಂಡು ಕಾಯಲ್ಲಿ ಕಾಯಿಸ್ಕೊಂಡು ಊಟ ಮಾಡುವಂಥದ್ದು. ಏನೋ ಸೂತ್ಕ ಪಾತ್ಕ ಅಂತ ನಮ್ಮೂರಲ್ಲಿ ಇನ್ನೂ ನಡೆದಿಲ್ಲ ಅದು. ಮೆಣಗರದಲ್ಲಿ ಇವತ್ತು ಜೋರು ನಾನ್ ವೆಜ್ ಹಬ್ಬ ಜೋರು ಇವತ್ತು.
ನೆನ್ನೆ ಎಡೆ.
ನೋಡಬೇಕು, ಸಮಯ ಏನಾರ ಸಿಕ್ಕರೆ ಹೋಗ್ಬೇಕು, ಹೋಗಿದ್ದು ಬರಬೇಕು. ಇಲ್ಲಿ ಹೋಗೋಕ್ಕೆ ಟೀ ಕೊಡಬೇಕು, ಊಟ ಕೊಡಬೇಕು, ಇನ್ನು ಸಣ್ಣ ಪುಟ್ಟದ್ದು ಕೊಡಾಡಿಸ್ತಾರೆ. ಮನೆ ತಾವ ಒಬ್ರು ಇರಲೇಬೇಕು. ಹೆಂಗೆ ಮಾಡೋದು, ಪುರ್ಸೊತ್ತಾದರೆ ಹೋಗೋದು, ಇಲ್ಲ ಅಂತಂದ್ರೆ ಇಲ್ಲ. ಆಮೇಲೆ ವಿಡಿಯೋ ಹಾಕಿ ಹಾಕಿ ಅಂತ ಇರ್ತೀರ, ಏನು ಮಾಡಿರಿ ಹಿಂಗೆ ವಿಡಿಯೋ ಮಾಡ್ತೀನಿ, ಅದು ಎಡಿಟ್ ಮಾಡೋಕ್ಕೆ ಪುರ್ಸೊತ್ತಿರಕ್ಕಿಲ್ಲ. ಆ ಕಾರಣಕ್ಕೋಸ್ಕರ ಹಿಂಗೆ ಹೆಂಗೋ ಅಡ್ಜಸ್ಟ್ ಮಾಡ್ಕೊಂಡು ಹಂಗೋ ಹಿಂಗೋ ಕತೆ ಕಟ್ಟಿ ಹೊಳ್ಸಿ ಸಮಯ ಸಂದರ್ಭ ನೋಡ್ಕೊಂಡು ಹಿಂಗೆ ಎಡಿಟ್ ಮಾಡಿ ಪೋಸ್ಟ್ ಮಾಡ್ತೀನಿ. ದಯವಿಟ್ಟು ನೋಡಿ, ಸಪೋರ್ಟ್ ಮಾಡಿ. ನಿಮ್ಮೆಲ್ಲರ ಪ್ರೀತಿಗೆ ನನ್ನ ತುಂಬ ಹೃದಯದ ಧನ್ಯವಾದಗಳು.